ಆಕ್ಸಿಡೆಂಟ್ ಯಾವಾಗ ಆಗಿತ್ತು? ಎರಡು ಸಾವಿರ ಹದಿನಾರು ನವೆಂಬರ್ ಎಂಟು, ಹತ್ತು ವರ್ಷ ಆಗ್ತಾ ಬಂತು ಅಲ್ವಾ? ಈಗ ನಿಮ್ಗೆ ಈಗ ಸಹ ಬಲ ಇಲ್ಲ, ಅದು ಸುಮಾರು ಇಂಪ್ರೂವ್ಮೆಂಟ್ ಆಗಿದೆ, ಆ, ಬಂದಿದೆ. ಆದ್ರೆ ಈಗಲೂ ಆ ಫುಟ್ ಡ್ರಾಪ್ ಇದೆ.
ಮೊದಲಿನ ಹೌದು.
ಹಾ ಹ್ಮ್ ಸ್ವಲ್ಪ ಇಂಪ್ರೂವ್ಮೆಂಟ್ ಉಂಟಾ ಚೂರು?
ಸ್ವಲ್ಪ ಉಂಟು, ಅದೇ ನಮ್ಗೆ ಅದು ಕಂಟ್ರೋಲ್ ಇಲ್ಲದೆ ದೊಡ್ಡ ಇದಾಗಿದೆ.
ಕಂಟ್ರೋಲ್ ಎಲ್ಲಿ ಆಗ್ತಾ ಇಲ್ಲ?
Urine control.
Urine control ಆಗ್ತಾ ಇಲ್ಲ. ನೋಡಿ, ಈಗ ನೀವು ಎಂತ ಮಾಡಬೇಕು ನಾನು ಹೇಳ್ತೇನೆ. ಒಂದು ವಾತವನ್ನು ಫಸ್ಟ್ ಸರಿ ಮಾಡಿ, ಅದು ಬ್ರೈನ್ ಇಂದ ಕಂಟ್ರೋಲ್ ಮಿಸ್ ಆಗ್ತಾ ಉಂಟು. ಇನ್ನೊಂದು ಡಯಾಬಿಟೀಸ್, ಎರಡನ್ನು ಸರಿ ಮಾಡಬೇಕು ನಾವು. ಮಧುಮೇಹ ನೋಡಿ, ಆಚಾರ್ಯ ಅಂತ ಹೇಳ್ತಾ ಇದ್ದಾರೆ ಚಕ್ರದತ್ತದಲ್ಲಿ, ಫಸ್ಟ್ ಅದನ್ನು ಕೇಳಿ. ಮಾಶ ಬಲ ದಶಮೂಲ. ಸೊ ನೀವು ಒಂದು ಉದ್ದು ತಗೊಳ್ಬೇಕು, ಐವತ್ತು ಗ್ರಾಮ್, ಐವತ್ತು ಗ್ರಾಮ್ ಎಸ್ಪೆಷಲಿ ರೆಡಿ ಮಾಡಿ ಇವ್ರಿಗೋಸ್ಕರ. ಐವತ್ತು ಗ್ರಾಮ್ ಮಾಶ, ಐವತ್ತು ಗ್ರಾಮ್ ಬಲ ಮೂಲ, ಐವತ್ತು ಗ್ರಾಮ್ ದಶಮೂಲ ಚೂರ್ಣ. ಮಾಶ ಬಲ ದಶಮೂಲ ರಾಸ್ನ ಅಶ್ವಗಂಧ ಅಂಬುಕಳಾನ್. ಒಂದು ರಾಸ್ನ ಇಪ್ಪತ್ತೈದು ತಗೊಳ್ಳಿ, ಅರ್ಧ ಮಾಡಿ. ಮತ್ತೆ ಅಶ್ವಗಂಧ ಐವತ್ತು ಗ್ರಾಮ್ ತಗೊಳ್ಳಿ. ಏರಂಡ ಅಂಬುಕಳಾನ್ ಅಂತ ಹೇಳಿದ್ರೆ ಏರಂಡ ಐವತ್ತು ಗ್ರಾಮ್ ಏರಂಡ ಮೂಲ. ಈ ಎಲ್ಲ ಪೌಡರ್ ಅನ್ನು ಸಮ ಸಮ ಪ್ರಮಾಣದಲ್ಲಿ ಇಡಿ. ಒಂದು ಕೊಡ್ತಾ ಇದ್ದೇವೆ ನಿಮ್ಗೆ, ಇದು ಸ್ಪೆಷಲಿ ಮಾಡಿ ಕೊಡ್ತಾ ಇದ್ದೇವೆ ನಿಮ್ಗೆ, ಆಯ್ತಾ? ಇದನ್ನು ನೀವು ಏನ್ ಮಾಡ್ಬೇಕು, ಇನ್ನೂರು ಎಮ್ ಎಲ್ ನೀರು ತಗೊಳ್ಬೇಕು, ಒಂದ್ ಚಮಚ ಪುಡಿ ಹಾಕುದು, ಕುದಿಸಿ ಅರ್ಧ ಮಾಡುದು. ಇದು ನಮ್ಮ ಶಾಸ್ತ್ರ ಚಕ್ರದತ್ತ ಹೇಳುವುದು. ಇದರಲ್ಲಿ ಒಂದು ಉದ್ದು ಪೌಡರ್, ಇನ್ನೊಂದು ಉದ್ದು ಬಲಾಮೂಲ ದಶಮೂಲ ರಾಸ್ನ ಏರಂಡ ಮತ್ತೆ ಅಶ್ವಗಂಧ, ಇದು ಎಲ್ಲ ಕೊಟ್ರೆ ಕ್ವಾಥೋ ನಸ್ಯ ನಿಪೀತೋ, ಒಂದು ಕುಡಿಬೇಕು ಮತ್ತೆ ಸ್ವಲ್ಪ ಮೂಗಕ್ಕೆ ಸಹ ಎರಡು ಡ್ರಾಪ್ ಹಾಕ್ಬೇಕು, ಅವಾಗ ಬ್ರೈನ್ ಫುಲ್ ಗಟ್ಟಿ ಆಗ್ತದೆ ಹೇಳ್ತಾರೆ ಆಚಾರ್ಯ. ಮತ್ತೆ ಇದರಲ್ಲಿ ಸ್ವಲ್ಪ ರಾಮಠ ಲವಣಾನ್ವಿತಂ, ರಾಮಠ ಅಂತ ಹೇಳಿದ್ರೆ ಹಿಂಗು ಚೂರು ಒಂದ್ ಚಿಟಿಕಿ ಹಾಕ್ಬೇಕು, ಮತ್ತೆ ಒಂದ್ ಚಿಟಿಕಿ ಸೈಂಧವ ಉಪ್ಪು ಹಾಕ್ಬೇಕು. ಈ ಕುದಿಸುದು ಕಷಾಯದಲ್ಲಿ ಬಿಸಿ ಬಿಸಿ ಒಳ್ಳೆ ಬೆಳಿಗ್ಗೆ ಸಂಜೆ ಕುಡಿಬೇಕು. ಆಚಾರ್ಯ ಹೇಳ್ತಾರೆ ಅಪಹರತಿ ಪಕ್ಷಾಘಾತಂ, ಒಂದು ಪಕ್ಷ ಹೋಗ್ತದಲ್ಲ, ಇದು ಬಿದ್ದಿದ ಮೇಲೆ ನಾವು ಅದೇ ಕೆಟಗರಿಯಲ್ಲಿ ತಗೊಳ್ತಾ ಇದ್ದೇವೆ, ಯಾಕೆಂದ್ರೆ ಬಿದ್ದಿದ ನಂತರ ಅಲ್ಲಿ ಡ್ಯಾಮೇಜ್ ಆಗಿದೆ ನರ. ಸೊ ಪಕ್ಷಾಘಾತಂ ಮನ್ಯಾ ಸ್ತಂಭಂ, ಆದ್ರೆ ಕುತ್ತಿಗೆ ಮತ್ತೆ ಇದೆಲ್ಲ ಸ್ಟಿಫ್ ಆಗುತ್ತಲ್ಲ, ಟೈಟ್. ಈಗ ನಿಮ್ಗೆ ಉಳ್ಳಿದು ಟೈಟ್ ಆಗ್ತದೆ ಬಾಡಿ. ಮತ್ತೆ ಇನ್ನೊಂದು ಕರ್ಣನಾದ ಕಿವಿಯಲ್ಲಿ ಕುಯ್ ಕುಯ್ ಶಬ್ದ ಇದ್ರೆ ಅದು ನಿಮ್ಗೆ ಇಲ್ಲ, ಆದ್ರೆ ಸುಮಾರು ಕಾಯಿಲೆಗೆ ಇದು ಔಷಧಿ. ಅದರಲ್ಲಿ ಒಂದು ನಿಮ್ಮ ಸಮಸ್ಯೆ, ಇನ್ನೊಂದು ಪಕ್ಷಾಘಾತಕ್ಕೂ ಸಹ ಇದೆ. ಮತ್ತೆ ನಿಮ್ಮ ಸಮಸ್ಯೆ ಅಂತ ಹೇಳಿದ್ರೆ ಇದು ಲಾಸ್ ಆಗಿದೆ ಅಲ್ಲ, ಮೂವ್ಮೆಂಟ್ ಆಗುದಿಲ್ಲ, ಎನರ್ಜಿ ಲಾಸ್ ಆಗಿದೆ ಅಲ್ಲ, ಮತ್ತೆ ಫುಟ್ ಡ್ರಾಪ್, ಮತ್ತೆ ಇದು ನಿಮಗೆ ಮೂತ್ರ ನಿಲ್ಸ್ ಕಂಟ್ರೋಲ್ ಮಾಡೋದಿಲ್ಲ, ಅದು ಪ್ಲಸ್ ಪಕ್ಷಾಘಾತ ಪ್ಲಸ್ ಕರ್ಣನಾದ ದುರ್ಜಯಂ ಅರ್ಧಿತವಾತಂ.
ಎನರ್ಜಿ ಲಾಸ್
ಆದ್ರೆ ಬಹಳ ಕೆಟ್ಟದ ಮುಖ ಹೀಗಾಗ್ತದಲ್ಲ ಅರ್ಧಿತ, ಅದು ಸರಿ ಆಗ್ತದೆ. ಇದು ಜಯತಿ ಚ ಅವಶ್ಯಂ. ಆಚಾರ್ಯ ಹೇಳ್ತಾ ಇದ್ದಾರೆ ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ಲಬಹುದು. ಜಯ ಧನ್ಯವಾದ.